ಈ ಅಪ್ಪ ಎಲ್ಗೋತು ಬರ್ಲಿಲ್ಲ, ಮಂತಕ್ ಬರೋದೇ ಇಲ್ಲ ಕಣಪ್ಪ. ಜಲ್ದು ಅಡುಗೆ ಮಾಡಿದೀನಿ, ಇಕ್ಕೊಂಡು ಉಣ್ಣು ಅಂತ ಹೇಳಿ ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಹೋದ್ರೆ ಹೇಳೇ ಹೋಗಲ್ಲ ನೀನು. ಗಂಡ ಅಂದ್ರೆ ಒಂದು ಈಟ್ ಬೆಲೆ ಇಲ್ಲ, ಹಿಂಗೆ ಹಿಂಗೆ ಅಂತ ಮಾತಾಡ್ತಾನೆ. ತಿರ್ಗಾ ನಾನು ಹೋಗ್ಬೇಕಾರೆ ಇರೋದೇ ಇಲ್ಲ. ಹಾ, ಯಾವಾಗ್ಲೂ ಬರುತ್ತೀಯಪ್ಪ. ಗುಲಾಬಿ ಅಕ್ಕ, ಗುಲಾಬಿ ಅಕ್ಕ, ಊಟ ಆಯ್ತಾ? ಹ್ಞೂ ಕಣೆ ಸುಜಿ, ಊಟ ಆಯ್ತಮ್ಮ. ಹ್ಮ್, ನಮ್ಮ ಮನೆಯವ್ರನ್ನ ನೋಡ್ತಾ ಐತೆ, ಎಲ್ಗೋ ಹೋಗ್ಯವ್ರೆ ಬರ್ಲಿಲ್ಲ ಅಂತಾನ. ನೀನ್ ಎಲ್ಗೋ ಹೋಗಿದ್ದಿತ್ಲಾಗೆ? ಎಲ್ಲೂ ಇಲ್ಲ, ನಮ್ಮ ನಮ್ಮ ಅಣ್ಣ ಇನ್ನೂ ನಮ್ಮ ಅಮ್ಮ ಇನ್ನೂ ಬಂದಿದ್ರು ನಾನು ನೋಡ್ಕೊಂಡು ಹೋಗಕ್ಕೆ. ಅವ್ರನ್ನ ಬಸ್ಸಿಗೆ ಹತ್ಸಿ ಬಂದೆ. ಹ್ಮ್, ಹೋದ್ರು ಅವ್ರಿಗೆ ಊರು, ಅವ್ರ ಊರಿಗೆ. ಓ, ಅದಕ್ಕೆ ನಾ ಬೇಜಾರಾಗಿದೀಯಾ? ನಿಮ್ಮ ಅಮ್ಮಯ್ಯ ನಿಮ್ಮ ಅಣ್ಣಯ್ಯ ಊರಿಗೆ ಹೋದ್ರು ಅಂತನಾ? <laughs> ತವ್ರ ಮನೆಯಿಂದ ಯಾರಾನ ಬಂದು ಹೋದ್ರೆ ಸಾಕು, ಬೇಜಾರಾಗ್ಬಿಡುತ್ತೆ ಹೆಣ್ಮಕ್ಳಿಗೆ ಅಲ್ವಾ? <laughs> ಹ್ಞೂ ಅಕ್ಕ, ನನಗೂ ಬೇಜಾರಾಯ್ತು, ನಮ್ಮ ಅಮ್ಮನೂ ನಮ್ಮ ಅಣ್ಣನೂ ಹೋದ್ರಲ್ಲ ಅಂತಾನ. ಹ್ಮ್, ಇನ್ನೇನ್ ಮಾಡಕ್ಕಾಗುತ್ತೆ. <laughs> ಊಟ ಆಯ್ತಾ? ಏನ್ ಸಾರ್ ಮಾಡಿ ಸಾಂಬಾರ್ ಮಾಡಿದ್ರಿ? ಏ, ನಾವು ಇದು ಬಸ್ಸಾರು ಮಾಡಿದ್ದೆ. ಒಂದಿಟ್ಟು ಸೊಪ್ಪು ತಂದಿದ್ದೆ, ಇದನ್ನ ತಬಾಕ್ಸಿ ಸೊಪ್ಪ ಬಸ್ತು ಬಸ್ಸಾರು ಮಾಡಿದ್ನಮ್ಮ. ಹ್ಮ್, ನೀವು? ನಾವು ನಿನ್ನೆ ರಾತ್ರಿ ಕೋಳಿ ಸಾರು ಮಾಡಿದ್ವಿ, ಅದಕ್ಕೇನೆ ಚಪಾತಿ ಮಾಡಿದ್ವಿ. ಹಾ, ತಿಂದು ಹೋದ್ರು ನಮ್ಮ ಅಣ್ಣನೂ ನಮ್ಮ ಅಮ್ಮನೂ. ಹ್ಮ್ ಹೌದಾ? ಜಿಲೇಬಿನೂ ಮತ್ತೆ ಶಿವು ಬಂದಿದ್ರು ಕಣೆ, ನಿಮ್ಮ ಮನೆ ಹತ್ರ ಬಂದಿದ್ರೇನು? ಹೌದಾ? ಬಂದೇ ಇಲ್ವಲ್ಲ ಅವರು ನಮ್ ನಮ್ಮ ಮಂತಕ್ಕೆ? ಯಾವಾಗ ಬಂದಿದ್ರಕ್ಕ? ನೋಡು, ಅವ್ರು ಬಂದೇ ಇಲ್ಲ. ನಮ್ಮನ್ನ ನಮ್ಮ ಮಾತಾಡ್ಸಕ್ಕೆ ಬರ್ಬೇಕು ತಾನೇ? ಹಾ, ಸೀತನು ಬೇರೆ ಗಂಡು ಹುಡುಕ್ತಾ ಇದೀವಿ ಅಂತ ಹೇಳ್ತಾ ಇದ್ರು. ಅದೇ ಆ ದುರ್ಗಕ್ಕ ಐತಲ್ಲ, ಆ ಅಕ್ಕನ ಮಗನೇನೋ ನೋಡ್ತಾ ಇದ್ದಾರೆ ಅಂತನ ಹೇಳ್ದಂಗಾಯ್ತು. ಏನಂತೆ? ಅವ್ರನ್ನೇನು ಅವ್ರ ಮನೆ ನೋಡ್ಕೊಂಡು ಹೋಗಕ್ ಬಂದಿದ್ರಾ? ಹಾ, ಏನಾಯ್ತಕ್ಕ? ಏನಾಯ್ತೋ ಏನೋ ಗೊತ್ತಿಲ್ಲ ಕಣೆ. ನಾನು ಸಾಹುಕಾರರ ಮನೆಗಿದ್ದೆ, ಅವರು ಜಾಸ್ತಿ ಹೊತ್ತು ಇರ್ಲೇ ಇಲ್ಲ. ಅವತ್ತು ಬಂದು ಸಾಯಂಕಾಲದಷ್ಟೊತ್ತಿಗೆ ಹೋಗ್ಬಿಟ್ರು. ಹ್ಮ್, ಇರ್ರಿ ಇರ್ರಿ ಅಂತಂದಂಗೆಲ್ಲ ಯಾಕೋ ಬೇಜಾರಲ್ಲಿದ್ದಂಗಿದ್ರು. ನಾನು ಸ ಜಾಸ್ತಿ ಬಲವಂತ ಮಾಡಕ್ ಹೋಗ್ಲಿಲ್ಲ. ಹಾ, ಬಿಡು, ಹೋದ್ರೆ ಹೋಗ್ಲಿ ಅಂತಾನ ಸರಿ ಕಳಿಸ್ದೆ. ಏನಾಯ್ತು ಅಂತ ಗೊತ್ತಿಲ್ಲ, ಅದು ಗಂಡಿನ ವಿಷಯ. ಲಸ್ಮಕ್ಕೈಗೆ ಗೊತ್ತಿರುತ್ತೆ ಕಣಿ. ಹ್ಮ್, ಲಸ್ಮಕ್ಕೈರ್ ಮಂತಕ್ಕೆ ಮೊದಲು ಹೋಗಿ ಏನಾಯ್ತು ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಅವ್ರ ಮನೆಗಿದ್ನಲ್ವಾ, ಯಾಕೆ ಕೇಳಕ್ಕಾಗ್ಲಿಲ್ಲ ಸರಿಯಾಗಿ. ಆ ಮದುವೆ ಬಗ್ಗೆ ನನಗೆ ಒಳಿಲೂ ಇಲ್ಲ ತಲೆಗೆ ಕೇಳಬೇಕು ಅಂಬೋದು. ಹ್ಮ್, ಇಲ್ಲಿದ್ರೆ ಕೇಳ್ತಿದ್ದೆ. ಲಸ್ಮಕ್ಕೈನ್ ಕೇಳೋಗು, ಹೇಳುತ್ತಿ ಏನಾಯ್ತು ಸೀತನ್ ಮದುವೆ ವಿಷಯ ಅಂತಾನ. ಹ್ಮ್, ಹೌದಲ್ವಾ, ಲಸ್ಮಕ್ಕೈಗೆ ಗೊತ್ತಿರುತ್ತೆ, ಹೋಗಿ ಕೇಳ್ತೀನಿ. ನಾನು ಮದ್ವೆ ಆದ್ಮೇ ಆಗಿ ಬಂದಾಗಿಂದ ಅವ್ರ ಮಂತಕ್ಕೆ ಹೋಗಿರ್ಲಿಲ್ಲ. ಹಂಗೆ ಮಾತಾಡ್ಸಂಗೂ ಆಗುತ್ತೆ, ಸೀತನ್ ಮದ್ವೆ ವಿಷಯನೂ ತಿಳ್ಕೊಂಡಂಗಾಗುತ್ತೆ. ಹೋಗ್ ಬರ್ತೀನಿ. ಹ್ಞೂ ಸರಿ ಆಯ್ತು, ಹೋಗ್ ಹೋಗು. ಅಯ್ಯೋ, ಸೂಜಿ ತುಂಬಾ ಒಳ್ಳೆ ಹುಡುಗಿ, ಹೆಂಗ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದಾಳೆ, ಚೆನ್ನಾಗಾದ್ರೆ ಸಾಕು ಅತ್ತ. ಹ್ಮ್, ನೇತ್ರ ಅಂತನೂ ಹಾಳಾಗೋಗ್ಲಿ ಹಾಳಾಗೋಗ್ಲಿ ಅಂತಾನೆ ಬೈಕಂತಲೇ ಇರ್ತಾಳೆ ಯಾವಾಗ್ಲೂ ಮನೆಯಾಗಿ. ಹಾ, ಸೂಜಿ ಉಪ್ಪಿನಕಾಯಿ ಹಾಳಾಗೋಗ್ಬೇಕು, ಲಾಸ್ ಆಗ್ಬೇಕು ಅಂತಾನೆ.
ಓ ಪ್ರಿಯತಮೇ, ಓ ಪ್ರಿಯತಮೇ.
ಈಗ ಬಂದ್ಬಿಟ್ರು ಅಳ್ಳ ಆಡಿಸ್ಕೊಂಡು ಪ್ರಿಯತಮೆ ಅಂತ ಹಾಡು ಹೇಳ್ಕೊಂಡು ಇಟತ್ತಿ ಎಲ್ಗೋಗಿದ್ದೀನಿ ನಾನು ಅವಾಗಿಂದ ಕಾಯ್ತಾ ಇದ್ದೀನಿ ಅರ್ಧ ಗಂಟೆಯಿಂದ. ಈಗ ಬರ್ತೀರಾ ಹಾಗೆ ಬರ್ತೀರಾ ಅಂತಾನ, ಹೇಳು ಹೋಗೋಣ ಅಂತಾನ. ಹೇಳ್ದಿದ್ರೆ ಹೇಳ್ತಿದ್ರೆ ಅದೇ ಹೋಗ್ತೀಯ, ಎಲ್ಲಿಗೆ ಹೋಗ್ತೀಯ ಏನು ಅಂತಾನ ಅನುಮಾನ ನಿನಗೆ. ಹಾ, ಸಾವುಕಾರ ಮನೆಗೆ ಮನೆ ಕೆಲಸ ಮಾಡಕ್ ಹೋಗ್ತೀನಿ ಅಂತ ಹೇಳಿದ್ರು ನಿನಗೆ ಇದಿಲ್ಲ ನಿನಗೆ. ಹ್ಮ್, ಜಲ್ದಿ ಬರಕ್ಕಾಗಲ್ವಿ, ಎಲ್ಲಿಗೆ ಹೋಗಿದ್ದೆ ಇಟತ್ತಿನ ತಕನ?
ಸತ್ಯಭಾಮೆ ಸತ್ಯಭಾಮೆ ಕೋಪವೇಕೆ ನನ್ನಲ್ಲಿ, ಕೋಪವೇಕೆ ನನ್ನಲ್ಲಿ.
ಹ್ಮ್, ಇಂಥದಕ್ಕೇನು ಕಮ್ಮಿ ಇಲ್ಲ ನಿನಗೆ. ಹಾ, ಬರೀ ಇಂಥ ಹಾಡು ಹೇಳ್ಕೊಂಡು ಉಬ್ಬಿಸ್ಕೊಂಡೆ ಬಂದೆ ನನ್ನ. ಏ ಒಂದ್ ಹೇಳಿದ್ ಒಂದ್ ಯಾತೋ ತಂದ್ಕೊಡಂಗಿಲ್ಲ, ಏನೂ ಇಲ್ಲ. ಹಾ,
ಏನೇ ಬೇಕು ಚಿನ್ನ ನಿನಗೆ? ಹಾ,
ಅದೇ ಚಿನ್ನ ಬೇಕು, ತಂದ್ಕೊಡ್ತೀಯಾ?
ನಿನ್ನ ಚಿನ್ನ ಅನ್ಬೇಕು ಅಂದ್ರೆ ಚಿನ್ನ ತಂದು ಕೊಡ್ಬೇಕಾ?
ಹ್ಞೂ, ಮತ್ತೆ ನೀನ್ ನನ್ ಚಿನ್ನ ಅನ್ಬೇಕಂದ್ರೆ ಚಿನ್ನ ತಂದು ಕೊಡ್ಬೇಕು ಕೊಡ್ಬೇಕು ಇಲ್ದಿದ್ರೆ ನಿನ್ ಚಿನ್ನ ಗಿನ್ನ ರನ್ನ ಅಂತಾನ ನಾನು ಮಾತಾಡ್ಸಕ್ ಬರ್ಬೇಡ.
ಚಿನ್ನ ಬೆಳ್ಳಿ ಅಂತ ಕರಿಯಕ್ಕೆ ಹೋಗಲ್ಲ, ಯಾಕೆಂದ್ರೆ ಚಿನ್ನ ಬೆಳ್ಳಿ ರೇಟು ಜಾಸ್ತಿ. ಹಾ, ಅದನ್ನ ಕರಿಯಕ್ಕೆ ಹೋಗಲ್ಲ. ನಿನ್ನ ಕಬ್ಬಣ ಆಮೇಲೆ ತಗಡು ಅಂತ ಕರಿತೀನಿ. ಹಾ, ಅದನ್ನಾದ್ರೆ ಜಲ್ದಿ ಸ ಕಮ್ಮಿ ರೇಟ್ ಅಲ್ವಾ, ತಂದು ಕೊಟ್ಬಿಡ್ಬೋದು. ತಂದು ಕೊಡು ಅಂದ್ರೆ. ಹಾ, ಹಂಗೆ ಕರೀಲಾ ಕಬ್ಬಣ ನನ್ನ ಈ ತಗಡೆ.
ಆ ಕಬ್ಬಣ ತಗಡು ಅಲ್ಲ, ಕಬ್ಬಣ ತಗಡು ತಗೊಂಡು ಏನಾದ್ರೂ ಮೈ ಮ್ಯಾಕೆ ಒಡವೆ ಹಾಕೊಂಡಂಗೆ ಹಾಕ್ಯಮಕ್ಕಾಗುತ್ತಾ? ಚಿನ್ನ ಬೆಳ್ಳಿ ಒಡವೆ ಹಾಕೊಂಡಂಗೆ? ಹಾ, ನನ್ನ ಗಂಡನ್ ನೋಡು ಹೆಂಗಂತಾನೆ, ಕಬ್ಬಣ ತಗಡು ಅಂತಾನಂತೆ. ಹ್ಮ್ ರೀ, ಕಬ್ಬಣ ಮತ್ತೆ ತಗಡು ತಗೊಂಡು ಸರ ಮಾಡ್ಸಕ್ಕಾಗುತ್ತಾ? ವಾಲೆ ಜುಮ್ಕೆ ಮಾಡ್ಸಕ್ಕಾಗುತ್ತಾ? ಹಾ, ನೀನೊಬ್ಬ ನೀನು ನಿಂತಾಗೆ ಯಾತು ಮಾತಾಡೋದೇ ಅಲ್ಲ, ಸುಮ್ಮನೆ ಹೋಗತ್ ಕಲ್ತ್ಕ. ಹೋಗಿ ಉಣ್ಣೋಗು, ಉಂಡು ಏನ್ ಕೆಲ್ಸಕ್ಕೆ ಹೋಗ್ತೀಯೋ ಹೋಗು, ನನಗೆ ಟೈಮ್ ಆತು, ನಾನು ಹೋಗ್ಬೇಕು.
ಅಯ್ಯೋ, ಯಾಕೆ ಸಿಟ್ಟು ಮಾಡ್ಕೊಂತೀಯ ಗುಲಾಬಿ? ಹಾ, ಅಲ್ಲ, ಕಬ್ಬಣ ಮತ್ತೆ ತಗಡ್ನಾಗೆ ಯಾಕೆ ಸರ ಮಾಡ್ಸಕ್ಕಾಗಲ್ಲ? ನೀನು ಹಾಕ್ಯಂತೀನಿ ಅಂತ ಹೇಳಿದ್ರೆ ನಾನೇ ಬೇಕಂದ್ರೆ ದೊಡ್ಡದೊಂದು ಹಾರನ ಮಾಡಿಸ್ಕೊಂಡು ತಂದು ಕೊಡ್ತೀನಿ. ಹಾಂ, ಹಾಕೊಂಡು ಊರು ತುಂಬನ ಮೆರವಣಿಗೆ ಬರಿವಂತೆ. ಹಾಂ, ತಂದ್ಕೊಡ್ಲಾ?
ಆ ಏನು ನಾನೇನು ಬಲಿ ಕೊಡೋ ಕುರಿ ತರ ಕಾಣಿಸ್ತಾ ಇದ್ದೀನ? ಕಬ್ಬಣ ದಾರ ಹಾಕೊಂಡು ಊರ್ ತುಂಬಾ ಮೆರವಣಿಗೆ ಮಾಡಕ್ಕೆ ನೀನೇನೆ ಬಾ. ಹಾ, ಅಲ್ಲಿ ಮಾರಂ ಗುಡಿ ತಕ್ ಕರ್ಕೊಂಡು ಹೋಗಿ ಆ ಬಲಿ ಕೊಡೋ ಕುರಿ ಕಡ್ದಂಗೆ ಕಡಿತೀನಿ ನಾನೇನೆ ನಿನ್ನ. ಸುಮ್ಮನೆ ಮುಚ್ಕೊಂಡು ಹೋಗು, ಉಂಡು ಎತ್ಲಾಗನ ಕೆಲಸ ಇದ್ರೆ ನೋಡ್ಕೊಂಡು ಹೋಗು, ನನ್ ರೇಗಿಸ್ಬೇಡ ಸುಮ್ಮನೆ. ರೇಗಿಸಿದ್ರೆ ಏನೂ ಇಲ್ಲ ನಿನ್ಗೆ, ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಹಾ, ಅಲ್ಲ ಇಟತ್ತನು ಕಾಯಿಸಿದ್ವಲ್ದೇನೆ ನನಗೆ ಕಬ್ಬಣ ದಾರ ಮಾಡಿಸ್ತಾನೆ ಕಬ್ಬಣದ. ಹಾ, ಕಬ್ಬಣದ ನೀನ್ ಮಾಡಿಸ್ಕೆ, ನನಗೇನ್ ಹೇಳ್ತಿದ್ಯಾ? ನಿನ್ ಯೋಗ್ಯತೆಗೆ ನೆಟ್ಟಿಗೆ ಮನೆಗೆ ಬೇಕಾಗಿರೋ ಅಡುಗೆ ಸಾಮಾನ್ ತಾಂಬ ಅಂತಂದ್ರೆ ತಾಂಬ್ರಕ್ಕಾಗಲ್ಲ, ಇನ್ ನಿನ್ ಕೈಲೆಲ್ಲಾಗುತ್ತೆ ಚಿನ್ನ ಬೆಳ್ಳಿ ಸಾರ ಪಾರ ಮಾಡ್ಸ್ಕಾಕಿ. ನಾನು ಹೋಗಿ ಹೋಗಿ ನಿಂತಾಗ ಮಾತಾಡ್ತಾ ಇದೀನಲ್ಲ, ಸುಮ್ಮನೆ ನನ್ನ ಕೆಲ್ಸಕ್ಕೆ ನಾನು ಹೋಗೋದು ಒಳ್ಳೇದು. ನಿನ್ನಂತ ಏನ್ ಮಾತಾಡ್ತಾ ಇದ್ದು? ಹ್ಮ್.
ಅಯ್ಯೋ ಅಯ್ಯೋ ಅಯ್ಯೋ, ಗಂಡನ್ನೇ ಬಲಿ ಕೊಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ ಗುಲಾಬಿ. ಹಾ, ನಾನು ಬಲಿ ಕೊಟ್ಟು ನೀನು ಒಬ್ಳೆ ಹೆಂಗಿರ್ತೀಯ? ಹಾ
ಆ ನಾನ್ಯಾಕೆ ಒಬ್ಬಳೇ ಇರ್ಲಿ, ನಾನು ಇನ್ನೊಬ್ರನ್ನ ಯಾರನ್ನಾದ್ರೂ ಮದ್ವೆ ಆಗ್ತೀನಿ. ಹಾ, ಏನ್ ನಿನ್ನೇನ್ ನೆಚ್ಕೊಂಡಿರ್ತೀನಿ ಅಂತ ಅನ್ಕೊಂಡಿದೀಯ? ನಿನ್ ಸತ್ರುನು ನಿನ್ನೆನಪ್ನಾಗೇನೆ. ಹಾ ಅಂತ ಇದೆಲ್ಲ ಏನ್ ಕನ್ಸ್ ಕಾಣ್ಬೇಡ, ನಾನು ನಿನ್ನೆನಪ್ನಾಗೇನೆ ಸಾಯತಕ ಬದುಕ್ತೀನಿ ಅಂತಾನ. ಹಾ, ಹೋಗ್ ಹೋಗು ಸುಮ್ಮನೆ, ನಾನು ರೇಗಿಸ್ಬೇಡ.
ಆ ಇನ್ನೊಬ್ರು ನಾನು ಮದ್ವೆ ಆಗ್ತೀಯಾ? ನಿನ್ ಯಾರು ಮದ್ವೆ ಆಗ್ತಾರೆ? ಹಾ, ಇನ್ಯಾರು ಮದ್ವೆ ಆಗಲ್ಲ. ನಾನು ಮದ್ವೆ ಆಗಿರೋದೇ ಹೆಚ್ಚು ನಿನ್ನ ಅಂತದ್ರಾಗೆ ನಾನು ಸತ್ ಮೇಲೆ ನಿನ್ನ ಇನ್ನೊಬ್ರು ಮದ್ವೆ ಆಗ್ತಾರಂತೆ. ಹಾ, ಕನಸು ಕಾಣು ಹಂಗಂತಾನ.
ಯಾಕಾಗಲ್ಲ ಯಾಕಾಗಲ್ಲ ಹೇಳು? ಹಾ ಅಲ್ಲ, ನೀನು ನನ್ನ ಮದ್ವೆ ಆದಾಗಲೇ ನಿನಗಾಲೇನೆ ನಲ್ವತ್ತು ವರ್ಷ. ಹಾ, ಇನ್ನ ನಾನ್ ಸತ್ರೆ ನಿನ್ನ ಮದ್ವೆ ಆಗ್ತಾರೆ ಅನ್ಕೊಂಡಿದ್ಯಾ? ಹಾ ಹಾ, ನೀನು ಸಾಯತಕ ಒಂಟಿಯಾಗೇ ಇರಬೇಕು. ಅಪ್ಪಿ ತಪ್ಪಿ ನಾನ್ ಸಿಕ್ಕಿದೀನಿ, ಅದೇ ನಿನ್ ಪುಣ್ಯ ಅನ್ಕ. ಹಾ, ನನಗೆ ಯಾರು ಮದ್ವೆ ಆಗಲ್ವಂತೆ ನೋಡು. ಆ ಸಣ್ಣಿ ಅಕ್ಕ ಐತಲ್ಲ, ಸಣ್ಣಿ ಅಕ್ಕನ ಆ ಅಜ್ಜ ಮದ್ವೆ ಆತು. ಹಾ, ಆ ಅಕ್ಕಗೆ ಎಷ್ಟು ವರ್ಷ ಹೇಳು? ನನಗೆ ನಾನು ಹತ್ತು ವರ್ಷ ಹನ್ನೆರಡು ವರ್ಷನೋ ಏನೋ ದೊಡ್ಡದು. ಆ ಅಕ್ಕನೇ ಮದ್ವೆ ಆಗೈತೆ. ಇನ್ನು ನನಗೆ ಚಿಕ್ಕ ವಯಸ್ಸು, ನನ್ನ ಮದ್ವೆ ಆಗಲ್ವಾ? ನೈನೇನ ಸತ್ತೋದ್ರೆ ನನಗೆ ಮದ್ವೆ ಆಗಕ್ಕೆ ನಾನ್ ಮುಂದು ನೀನ್ ಮುಂದು ಅಂತ ಗಂಡಸರು ಲೈನಿಗೆ ಬರ್ತಾರೆ. ಹಾ, ನಮ್ಮಂತಕ್ಕೆ ಗೊತ್ತಾ, ಗುಲಾಬಿ ನಾನ್ ಮದ್ವೆ ಆಗ್ತೀನಿ ನಾನ್ ಮದ್ವೆ ಆಗ್ತೀನಿ ಅಂತನ. ಹಾ, ನಾನಿನ್ನೂ ಹಂಗೆ ಇದ್ದೀನಿ ಗುಲಾಬಿ ತರನ.
ಆ? ಓಹೋ, ಗುಲಾಬಿ ಅಂತ ಹೆಸರಿಕೊಂಡ್ಬಿಟ್ರೆ ನೀನು ಇನ್ನ ಗುಲಾಬಿ ಇದ್ದಂಗಿದ್ದೀನಿ ಅನ್ಕೊಂಡಿದ್ಯಾ? ನೀನು ಗುಲಾಬಿ ಅಲ್ಲ, ನೀನು ಇದು ಎಂಥದು ಹೂಕೋಸು, ಹೂಕೋಸು ಐತಲ್ಲ ಹಂಗೆ ಹೂವು ಇದ್ದಂಗಿದ್ದೆ, ಗುಲಾಬಿ ಹೂವು ಇದ್ದಂಗಿದ್ದೆ ಮೊದಲು, ಈಗ ಹೂಕೋಸು ಆದಂಗೆ ಆಗಿದ್ಯಾ? ಹಾ, ಹೋಗಿ ಕನ್ನಡಿಗೆ ಮಕ ನೋಡ್ಕೆ. ಗುಲಾಬಿ ಅಂತೆ ಗುಲಾಬಿ ಹೆಸರಿಟ್ಟ ತಕ್ಷಣ ನೀನು ಸಾಯತಕ್ಕ ಗುಲಾಬಿ ಥರನೇ ಇರ್ತೀನಿ ಅನ್ಕೊಂಡಿದೀಯೇನು? ಹಾ,
ಇಲ್ಲ. ಏನ್ರೇ ಗುಲಾಬಿ ನಿಮ್ಮಿಬ್ರದ್ದು ಜಗಳ? ಹಾ, ಇಲ್ಲಿ ದಾರಿ ನಿಂತ್ಕೊಂಡು ಹಿಂಗ್ ಜಗಳ ಮಾಡ್ತಾ ಇದ್ದೀರಲ್ಲ ಇಬ್ರು ಯಾಕನ? ನೋಡ್ರಂಗಕ್ಕಯ್ಯ ಯಪ್ಪನ, ನನಗೆ ಚಿನ್ನ ತಂದ್ಕೊಡು ಅಂದ್ರೆ ನಿನ್ನ ಚಿನ್ನ ತಂದ್ಕೊಡು, ನಿನಗೆ ಚಿನ್ನ ತಂದ್ಕೊಡಕ್ಕಾಗಲ್ಲ, ಕಬ್ಬಣ ದಾರ ಮಾಡ್ತೀನಿ ಯಾಕೆಂಡು ಊರ್ ತುಂಬಾ ಮೆರವಣಿಗೆ ಮಾಡು ಅಂತಾನೆ ಯಪ್ಪ. ಹಾ, ಯಾರನ್ನ ಕಬ್ಬಣದ ಸರ ಹಾಕ್ಯಮಕ್ಕಾಗುತ್ತಾ? ಹಾ
ಆಕೆಂತವಲ್ಲೇ ದನಗಳು ಬೇಸಾಯ ಮಾಡ್ಬೇಕಾದ್ರೆ ಹಾ ಸರಪಳಿನ
ಆ ದನಗಳು ಹಾಕೊಂಡ್ರೆ ನಾನೇನ್ ದನನ ಸರಪಣಿ ಹಾಕೆ ಮಕ್ಕೆ ಕೊಳ್ಳಕ್ಕೆ? ಹಾ, ನೀನ್ ಹಾಕೆ ಬೇಕು ಅಂದ್ರೆ ನನ್ಗೇನ್ ಹೇಳ್ತೀಯ? ಓ ಹೋಗ್ಲಿ ಬಿಡೆ ಗುಲಾಬಿ, ನಿನ್ ರೇಗ್ಸಕ್ಕೆ ತಿಪ್ಪೆ ಏನೇನೋ ಮಾತಾಡ್ತಾನೆ, ನೀನ್ ಯಾಕೆ ರೇಗ್ತೀಯ? ಯಾಕೆ ಸಾವ್ಕಾರ ಮನೆಗೆ ಹೋಗಿಲ್ವೇನ್ ಮನೆ ಕೆಲ್ಸಕ್ಕೆ? ಹಾ, ಹೋಗೋಣ ಅಂತ ಹೊರಟಿದ್ದೆ, ಈ ಅಪ್ಪ ಬರ್ಲಿ ಏಳು ಹೋಗೋಣ ಅಂತನ ನಿಂತ್ಕೊಂಡಿದ್ದೆ. ಬ ನೋಡಿರೆ ಏನೇನೋ ರೇಗಿಸ್ತಾನೆ ಯಪ್ಪ. ಹಾ, ನಿನ್ ಮದ್ವೆ ಆಗಲ್ಲ, ನಾನು ಇನ್ನೊಂದು ಮದ್ವೆ ಆಗ್ತೀನಿ, ನೀನ್ ಸತ್ರೆ ನಿನಗೆ ಆ ತಗಡಿ ದಾರ ಮಾಡಿಸ್ತೀನಿ, ಕಬ್ಬಣ ದಾರ ಮಾಡಿಸ್ತೀನಿ ಅಂತ ಏನೇನೋ ಹೇಳ್ತಾನೆ ಯಪ್ಪ. ಹಾ, ಅಯ್ಯೋ ಹೋಗ್ಲಿ ಬಿಡತ್ತಾಗಿ. ಹಾ, ತಿಪ್ಪೆ ಒಂದಿಟ್ಟು ತಮಾಷೆ ಮಾಡ್ತಾ ಇದ್ದೇನೆ ಅಷ್ಟೇನೆ. ಹಾ, ಹೋಗು ಹೋಗು ಕೆಲ್ಸಕ್ಕೆ.
ಹೋಗೆ ಗುಲಾಬಿ, ಹೋಗು ಹೋಗು ಜಲ್ದು. ಹಾ,
ನೀನು ಹೋಗು ಜಲ್ದು ಉಂಡು ಸಾವ್ಕಾರ ಜೊತೆಗೆ ಅಲ್ಲಿ ಎಲ್ಲಿಗೆ ಹೋಗ್ಬೇಕು ಹೋಗು. ಹಾ, ಸಾಯಂಕಾಲಕ್ಕೆ ಹೊತ್ತು ಮುಂಚೆ ಮನೆಗೆ ಬಾ. ಹಾ, ಐತೆ ನಿನಗೆ.
ಐತಾ ಏನೇ?
ಹಾ, ಆನೆ ಮನೆ ಗೂನು, ಸಾಯಂಕಾಲಕ್ಕೆ ಬೇಗ ಬಾ, ಗೊತ್ತಾಗುತ್ತೆ ಏನು ಅಂತಾನೆ. ಹಾ, ಅಯ್ಯೋ ನಾನ್ ನೋಡು ನೀವಿಬ್ರು ಯಾಕೆ ಜಗಳ ಮಾಡ್ತಾ ಇದೀರ ಅಂತ ಬಂದೆ, ಎಲ್ಲಿ ನೋಡಿದ್ರೆ ಸುಮ್ಮನೆ ಕೋಳಿ ಜಗಳ ಮಾಡ್ಕೊಂಡು ನಿಂತಿದ್ದೀರ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.